ಶುಭೋದಯ ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾವು ಇಂದು ಎಲೆಗಳ ವೈಶಿಷ್ಟ್ಯದ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಸಸ್ಯಗಳ ಎಲೆಗಳ ವೈಶಿಷ್ಟ್ಯ ನೋಡಿ, ಇಲ್ಲಿ ಸಸ್ಯಗಳ ಎಲೆಗಳ ಬಣ್ಣಗಳು ವಿಧ ವಿಧವಾಗಿದ್ದಾವೆ. ನಾವು ನೋಡಿದಾಗ ಏನಿದೆಪ್ಪ ಅಂದ್ರೆ ಹಸಿರು ಬಣ್ಣ, ಕಂದು ಬಣ್ಣ, ಹಳದಿ ಬಣ್ಣ, ಆಮೇಲೆ ಕೆಂಪು ಬಣ್ಣ ಈ ರೀತಿಯಾಗಿ ಇದಾವೆ. ಇದಕ್ಕೆ ಮುಖ್ಯ ಕಾರಣ ಏನಂದ್ರಪ್ಪ ಅಂದ್ರೆ ನೋಡ್ರಿ, ಸಸ್ಯಗಳಲ್ಲಿ ಆ ಒಂದು ಎಲೆಗಳಲ್ಲಿ ಎಲ್ಲಾ ರೀತಿಯ ವರ್ಣಕಗಳು ಇರ್ತವೆ. ಕ್ಲೋರೋಪ್ಲಾಸ್ಟ್ ಇರ್ತದೆ, ಕೆರೋಟಿನೈಡ್ಸ್ ಇರ್ತವೆ, ಫ್ಲವನೈಡ್ಸ್, ಆಂಥೋಸೈನೈಡ್ಸ್, ಟ್ಯಾನಿನ್ಸ್ ಇವೆಲ್ಲ ಸಹಿತ ಇರ್ತವೆ. ಆದ್ರೆ ಆ ಎಲೆಗಳಲ್ಲಿ ಕ್ಲೋರೋಪ್ಲಾಸ್ಟ್ ಪ್ರಮಾಣ ಜಾಸ್ತಿ ಇರುತ್ತೆ. ಹೀಗಾಗಿ ಏನಾಗುತ್ತಪ್ಪ ಅಂದ್ರೆ ನಮ್ಮಲ್ಲಿ ಕಾಣ್ತಕ್ಕಂಥ ಸರ್ವೇ ಸಾಮಾನ್ಯ ಎಲೆಗಳು ಹಸಿರು ಬಣ್ಣದಲ್ಲಿ ಕಾಣ್ತದೆ. ಅಷ್ಟೇ ಅಲ್ಲ, ನಂತರ ಬರ್ತಾ ಬರ್ತಾ ಏನಾಗುತ್ತಪ್ಪ ಅಂದ್ರೆ ಆ ಹಸಿರು ಬಣ್ಣ ಏನಾಗುತ್ತೆ, ಬೇರೆ ಬಣ್ಣವಾಗಿ ಪರಿವರ್ತನೆ ಆಗ್ತಾ ಹೋಗುತ್ತೆ. ಕಾರಣ ಏನಪ್ಪಾ ಅಂದ್ರೆ ಸಸ್ಯಗಳ ಎಲೆಗಳು ಏನಾಗ್ತಾವಪ್ಪ ಅಂದ್ರೆ ಈ ಬೇಸಿಗೆ ಏನಾಗುತ್ತಪ್ಪ ಅಂದ್ರೆ ಬಿಸಿಲಿನಲ್ಲಿ ಆ ಒಂದು ಸೂರ್ಯನ ಬೆಳಕಿನಲ್ಲಿ ಏನ್ ಮಾಡುತ್ತೆ, ಆ ತನ್ನ ಒಂದು ಆಹಾರವನ್ನ ಅದು ತಯಾರಿಸ್ತದೆ. ಅಂದ್ರೆ ಕ್ಲೋರೋಪ್ಲಾಸ್ಟ್ ಬೇಸಿಗೆಯಲ್ಲಿ ಆಹಾರ ತಯಾರಿಸಿ ಏನಾಗುತ್ತೆ, ಹಸಿರು ಬಣ್ಣವನ್ನ ಪಡೆದುಕೊಳ್ಳುತ್ತೆ. ಈ ಕ್ಲೋರೋಪ್ಲಾಸ್ಟ್ ಕಾರ್ಯ ಮಾಡುವಾಗ ಏನಿರ್ಬೇಕಪ್ಪ ಅಂದ್ರೆ ಸೂರ್ಯನ ಬಿಸಿಲು ಜಾಸ್ತಿ ಆಗಿರ್ಬೇಕು. ಅಷ್ಟೇ ಅಲ್ಲ, ಈ ಒಂದು ವಾತಾವರಣದಲ್ಲಿ ಕ್ಲೋರೋಪ್ಲಾಸ್ಟ್ನ ಒಂದು ಇದು ಚೆನ್ನಾಗಿರ್ತದೆ. ನಂತರ ಏನಾಗುತ್ತಪ್ಪ ಅಂದ್ರೆ ಈ ಹೇಗೆ ಬೇಸಿಗೆ ಕಾಲ ಚಳಿಗಾಲವಾಗಿ ಪರಿವರ್ತನೆ ಆಗ್ತಾ ಹೋಗುತ್ತೆ, ಆವಾಗ ಏನಾಗುತ್ತಪ್ಪ ಅಂದ್ರೆ ಕ್ಲೋರೋಪ್ಲಾಸ್ಟ್ಗಳ ಒಂದು ಕಾರ್ಯ ಕ್ಷೀಣಿಸ್ತಾ ಹೋಗುತ್ತೆ. ನಂತರ ಆ ಎಲೆಗಳಲ್ಲಿ ಇರ್ತಕ್ಕಂಥ ಉಳಿದ ವರ್ಣಕಗಳು ಏನ್ ಮಾಡ್ತವೆ, ತಮ್ಮ ಒಂದು ಕೆಲಸವನ್ನ ಪ್ರಾರಂಭಿಸ್ತವೆ. ಅಂದ್ರೆ ನೋಡ್ರಿ, ಎಲ್ಲಾ ಸಸ್ಯಗಳು ಒಂದೇ ರೀತಿಯಾಗಿ ಬಣ್ಣವನ್ನ ಬದಲಾವಣೆ ಮಾಡೋದಿಲ್ಲ. ಕೆಲವೊಂದು ಸಸ್ಯಗಳು ಹಳದಿ ಬಣ್ಣಕ್ಕೆ ಬದಲಾವಣೆ ಆಗ್ತದೆ, ಕೆಲವೊಂದು ಕಿತ್ತಳೆ ಬಣ್ಣಕ್ಕೆ, ಕೆಲವೊಂದು ಕೆಂಪು, ಹಾಗೆ ವಿವಿಧ ಬಣ್ಣಗಳಾಗಿ ಬದಲಾವಣೆ ಆಗ್ತದೆ. ಇದಕ್ಕೆ ಕಾರಣನೂ ಸಹಿತ ನಾನು ಹೇಳಬಲ್ಲೆ. ಏನಪ್ಪಾ ಅಂದ್ರೆ ಈಗ ನೋಡ್ರಿ, ಕ್ಲೋರೋಪ್ಲಾಸ್ಟ್ ಹಸಿರು ಬಣ್ಣಕ್ಕೆ ಅಂತ ನಮ್ಗೆ ಗೊತ್ತಾಯ್ತು. ಹಾಗೇನೆ ಕೆರೋಟಿನಾಯ್ಡ್ಸ್ ಅಂತ ಕೂಡ ಒಂದು ವರ್ಣಕ ಬರ್ತದೆ. ಇದು ಏನಾಗುತ್ತಪ್ಪ ಅಂದ್ರೆ ಸಸ್ಯಗಳ ಎಲೆಗಳನ್ನ ಹಳದಿ ಬಣ್ಣಕ್ಕೆ ಬದಲಾವಣೆಯನ್ನ ಮಾಡ್ತದೆ. ಹಾಗೆ ಫ್ಲವನಾಯ್ಡ್ಸ್ ಅಂತ ನಾವು ಕರಿತೀವಿ. ಆ ವರ್ಣಕ ಏನ್ ಮಾಡುತ್ತಪ್ಪ ಅಂದ್ರೆ ಎಲೆಗಳನ್ನ ಕಿತ್ತಳೆ ಬಣ್ಣಕ್ಕೆ ಬದಲಾವಣೆ ಮಾಡ್ತದೆ. ಇನ್ನು ಆಂಥೋಸಯನಾಯ್ಡ್ಸ್ ಇವು ಏನ್ ಮಾಡ್ತಾವಪ್ಪ ಅಂದ್ರೆ ಆ ಒಂದು ಎಲೆಗಳ ಹಸಿರು ಬಣ್ಣವನ್ನ ಕೆಂಪು ಬಣ್ಣಕ್ಕೆ ಬದಲಾವಣೆ ಮಾಡ್ತದೆ. ಹೀಗೆ ಬಣ್ಣಗಳೇನಾಗುತ್ತೆ ಸಸ್ಯಗಳಲ್ಲಿ ಬದಲಾವಣೆ ಆಗ್ತಾ ಹೋಗುತ್ತೆ. ಈ ವಿವಿಧ ಬಣ್ಣಗಳ ಎಲೆಗಳು ಇಲ್ಲಿ ಏನಾಗುತ್ತಪ್ಪ ಅಂದ್ರೆ ಹಸಿರಲ್ಲದ ಸಸ್ಯಗಳಲ್ಲೂ ಕ್ಲೋರೋಫಿಲ್ ಇರ್ತದೆ ಮತ್ತು ದ್ಯುತಿ ಸಂಶ್ಲೇಷಣೆ ಕ್ರಿಯೆ ನಡೆಯುತ್ತದೆ. ಇನ್ನು ಹೆಚ್ಚು ಪ್ರಮಾಣದ ಕೆಂಪು, ಕಂದು ಮತ್ತು ಇತರೆ ವರ್ಣಕಗಳು ಹಸಿರು ಬಣ್ಣವನ್ನ ಏನ್ ಮಾಡ್ತದೆ, ಮರೆ ಮಾಡಿರುತ್ತವೆ. ನಾ ಈಗಾಗಲೇ ಹೇಳಿದೆ ನಿಮ್ಗೆ, ಸಸ್ಯಗಳ ಎಲೆಗಳಲ್ಲಿ ಕ್ಲೋರೋಫಿಲ್ ಇರ್ತದೆ, ಅಷ್ಟೇ ಅಲ್ಲ ಇನ್ನಿತರ ವರ್ಣಕಗಳು ಸಹಿತ ಅಲ್ಲಿ ಇರ್ತವೆ. ಇದರಿಂದ ಏನಾಗುತ್ತೆ, ಸಸ್ಯಗಳ ಎಲೆಗಳ ಬಣ್ಣಗಳಲ್ಲಿ ಬದಲಾವಣೆ ಆಗ್ತಾ ಹೋಗುತ್ತೆ.
ಇನ್ನ ಶೈವಲಗಳು ಅಂತ ಹೇಳ್ತೀವಿ, ಇವು ಹಸಿರಾಗಿರ್ತವೆ ಮತ್ತು ಇವು ಕೂಡ ಏನ್ ಮಾಡ್ತವೆ, ದ್ಯುತಿ ಸಂಶ್ಲೇಷಣೆ ಕ್ರಿಯೆಯನ್ನ ನಡೆಸ್ತವೆ. ಇಲ್ಲಿ ನೋಡಿ, ಇಲ್ಲಿರ್ತಕ್ಕಂತ ಒಂದು ಸಸ್ಯ ಇದೆಯಲ್ಲ, ಇದ್ರಲ್ಲಿ ನೋಡ್ರಿ ಆಕ್ಚುಲಿ ಏನಿದಪ್ಪ ಅಂದ್ರೆ ಹಸಿರು ಬಣ್ಣ ಇದೆ. ಈ ಹಸಿರು ಬಣ್ಣದಲ್ಲಿ ನೀವು ಗಮನಿಸ್ತಾ ಇದ್ದೀರಾ, ಕೆಂಪು ಬಣ್ಣನೂ ಇದೆ, ಆಮೇಲೆ ಬಿಳಿಯ ಬಣ್ಣನೂ ಕೂಡ ಅದರಲ್ಲಿ ಇದೆ. ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಅದರಲ್ಲಿ ಇರ್ತಕ್ಕಂತ ಇತರೆ ವರ್ಣಕಗಳು ಅಷ್ಟೇ ಅಲ್ಲ, ಕ್ಲೋರೋಫಿಲ್ ಕೂಡ ಅಂತ ನಾವು ಹೇಳ್ತೀವಿ. ಹಾಗೆ ನೋಡ್ರಿ, ಇಲ್ಲಿ ಒಂದು ಸಸ್ಯಗಳ ಒಂದು ಸೈಕಲ್ ಅಂತ ನಾವು ಹೇಳ್ಬೋದು, ಚಕ್ರ ಅಂತ ಹೇಳ್ತೀವಿ ನಾವು. ಮೊದಲಿಗೆ ಏನಾಗುತ್ತೆ, ಸಸ್ಯಗಳ ಎಲೆಗಳು ಹಚ್ಚ ಹಸಿರಾಗಿ ಇರ್ತದೆ. ಯಾವಾಗ ಏನಾಗುತ್ತಪ್ಪ ಅಂದ್ರೆ ಬೇಸಿಗೆ ಸಮಯದಲ್ಲಿ ನಾವು ಹೇಳ್ತೇವೆ, ಯುಗಾದಿ ಸಮಯದಲ್ಲಿ ಏನಾಗುತ್ತೆ, ಎಲೆಗಳು ಸಸ್ಯಗಳು ಚಿಗುರ್ತವೆ. ಆ ಎಲೆಗಳ ಬಣ್ಣ ಏನಾಗುತ್ತೆ, ಹಸಿರು ಬಣ್ಣ ಜಾಸ್ತಿ ಇರ್ತದೆ. ನಂತರ ಏನಾಗುತ್ತೆ, ಈ ಬೇಸಿಗೆ ಮಳೆಗಾಲದಲ್ಲೆಲ್ಲ ಏನಿರ್ತವೆ, ಎಲೆಗಳೆಲ್ಲ ಹಚ್ಚ ಹಸಿರಾಗಿನೇ ಇರ್ತದೆ. ನಂತರ ಚಳಿಗಾಲ ಬಂದಾಗ ಬಂದಾಗ ಏನಾಗುತ್ತೆ, ಆ ಎಲೆಗಳ ಬಣ್ಣಗಳು ಹಳದಿ ಬಣ್ಣಕ್ಕೆ ಬದಲಾಗ್ತವೆ. ಇದಕ್ಕೆ ಕಾರಣ ಆ ಒಂದು ಎಲೆ ಇರ್ತಕ್ಕಂಥ ಕೆರೋಟಿನಾಯ್ಡ್ಸ್ ಅಂತ ನಾವು ಹೇಳ್ತೀವಿ. ಇನ್ನ ಕ್ರಮೇಣ ಹಳದಿಯಿಂದ ಏನಾಗುತ್ತೆ, ಸ್ವಲ್ಪ ಕಿತ್ತಳೆ ಬಣ್ಣಕ್ಕೆ ಬರುತ್ತೆ. ಇದಕ್ಕೆ ಕಾರಣ ಫ್ಲವನಾಯ್ಡ್ಸ್. ಹಾಗೆ ಏನಾಗುತ್ತೆ, ಕೊನೆಗೆ ಕೆಂಪು ಬಣ್ಣಕ್ಕೆ ಬದಲಾವಣೆ ಆಗ್ತದೆ. ಇದಕ್ಕೆ ಕಾರಣ ಆಂಥೋಸೈನಾಯ್ಡ್ಸ್ ಅಂತಕ್ಕಂಥ ವರ್ಣಕ. ಕೊನೆಗೆ ಏನಾಗುತ್ತೆ, ಆ ಎಲೆ ತನ್ನ ಎಲ್ಲಾ ಸತ್ವವನ್ನ ಕಳೆದುಕೊಂಡು ಏನಾಗುತ್ತೆ, ಉದುರಿ ಬೀಳುತ್ತೆ. ಅವಾಗ ಕಾರಣ ಆಗ್ತಕ್ಕಂಥ ಒಂದು ವರ್ಣಕ ಏನಪ್ಪಾ ಅಂದ್ರೆ ಟ್ಯಾನಿನ್ ಅಂತ ಹೇಳಿ ನಾವು ಕರಿತೀವಿ. ಹೀಗೆ ಸಸ್ಯಗಳ ಎಲೆಗಳಲ್ಲಿ ಏನಾಗುತ್ತೆ, ಬಣ್ಣ ಬದಲಾವಣೆ ಆಗುತ್ತೆ ಅಂತ ನಾವು ಹೇಳಬಹುದು. ಇನ್ನು ಕೀಟಾಹಾರಿ ಸಸ್ಯಗಳು, ನಾವೀಗ ಏನ್ ಮಾಡಿದ್ವಪ್ಪ ಅಂದ್ರೆ ಸಸ್ಯಗಳ ಎಲೆಗಳಲ್ಲಿ ವಿವಿಧ ಬಣ್ಣಗಳನ್ನ ತಿಳ್ಕೊಂಡ್ವಿ. ಹಾಗೆ ಕೆಲವೊಂದಿಷ್ಟು ವಿವಿಧ ಆಕಾರವನ್ನು ಹೊಂದಿರತಕ್ಕಂತ ಎಲೆಗಳು ಅಂದ್ರೆ ಎಲೆಗಳ ವೈಶಿಷ್ಟ್ಯವನ್ನ ನಾವೀಗ ನೋಡೋಣ. ಸಸ್ಯಗಳ ಎಲೆಗಳನ್ನ ಒಂದೇ ತರ ಇರೋದನ್ನ ನೋಡಿದೀವಿ. ಆದ್ರೆ ಕೆಲವೊಂದು ಸಸ್ಯಗಳ ಎಲೆಗಳೇನಾಗ್ತಾವಪ್ಪ ಅಂದ್ರೆ ಮಾರ್ಪಾಡನ್ನ ಮಾಡ್ಕೊಂಡಿರ್ತವೆ. ಕಾರಣ ಅವು ಏನಾಗಿರ್ತಾವಪ್ಪ ಅಂದ್ರೆ ಸಸ್ಯಗಳು ಜೌಗು ಪ್ರದೇಶದಲ್ಲಿ ಇರ್ತವೆ. ಆ ಜೌಗು ಪ್ರದೇಶದಲ್ಲಿ ನೈಟ್ರೋಜನ್ ಪ್ರಮಾಣ ಕಡಿಮೆ ಇರೋದ್ರಿಂದ ಏನಾಗುತ್ತೆ, ಆ ಒಂದು ಎಲೆಗಳನ್ನ ಮಾರ್ಪಾಡನ್ನ ಮಾಡ್ಕೊಳ್ತವೆ. ಸಸ್ಯಗಳು ತಮಗೆ ಬೇಕಾಗುವ ಸಾರಜನಕವನ್ನ ಕೀಟಗಳಿಂದ ಪಡೆಯುತ್ತವೆ. ಆದ್ದರಿಂದ ಈ ಸಸ್ಯಗಳನ್ನ ನಾವು ಕೀಟಾಹಾರಿ ಸಸ್ಯಗಳು ಅಂತೇಳಿ ನಾವು ಕರಿತೀವಿ. ಇನ್ಸೆಕ್ಟಿವೋರಸ್ ಪ್ಲಾಂಟ್ಸ್ ಅಂತ ನಾವು ಕರಿತೀವಿ. ಈ ಸಸ್ಯಗಳು ಜೌಗು ಪ್ರದೇಶದಲ್ಲಿ ಬೆಳೆಯೋದ್ರಿಂದ ಸಾರಜನಕದ ಕೊರತೆ ಇಲ್ಲಿ ಅನುಭವಿಸ್ತಾ ಇರುತ್ತೆ. ಆ ಸಾರಜನಕವನ್ನ ಪಡೆಯುವ ಸಲುವಾಗಿ ಏನ್ ಮಾಡುತ್ತಪ್ಪ ಅಂದ್ರೆ ಆ ಸಸ್ಯಗಳು ತಮ್ಮ ಎಲೆಗಳನ್ನ ಮಾರ್ಪಾಡು ಮಾಡಿಕೊಂಡು ಆ ಕೀಟಗಳನ್ನ ಕ್ಯಾಪ್ಚರ್ ಹಿಡಿತಕ್ಕಂತ ಒಂದು ಕಾರ್ಯವನ್ನ ಮಾಡುತ್ತೆ. ಆ ಕೀಟವನ್ನ ಹಿಡಿದ ನಂತರ ಆ ಕೀಟದಲ್ಲಿ ಇರ್ತಕ್ಕಂತ ನೈಟ್ರೋಜನ್ ಪ್ರಮಾಣವನ್ನ ಹೀರಿಕೊಂಡು ತಾವೊಂದು ನೈಟ್ರೋಜನ್ ಅನ್ನ ಪಡೆದುಕೊಳ್ತದೆ ಹಾಗೂ ಬೆಳವಣಿಗೆಯನ್ನ ಹೊಂದ್ತದೆ. ಇವಿಷ್ಟು ಏನಪ್ಪಾ ಅಂದ್ರೆ ಸಸ್ಯಗಳ ಎಲೆಗಳ ವಿವಿಧ ಬಣ್ಣಗಳು ವೈಶಿಷ್ಟ್ಯಗಳ ಬಗ್ಗೆ ಆಗಿದೆ. ಧನ್ಯವಾದಗಳು.